ಮುರಳಿನ.
ವಿಧಾನಸಭಾ ಚುನಾವಣೆ ಫಲಿತಾಂಶ ಬಂದ ಕೂಡಲೇ ಆರಂಭವಾಗಿದ್ದ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮವನ್ನು ಇದೀಗ ಮತ್ತೆ ಶಾಸಕರು ಆರಂಭಿಸಿದ್ದಾರೆ. ನಗರದ ಎಂಟನೇ ವಾರ್ಡಿನಲ್ಲಿ ಸಂಚರಿಸಿದ ಶಾಸಕರು ವಾರ್ಡಿನ ಸಮಸ್ಯೆಗಳ ಬಗ್ಗೆ ಆಲಿಸಿದರು. ಅಲ್ಲದೆ ಸಂತೆ ಮಾರುಕಟ್ಟೆಯಲ್ಲಿರುವ ಅಂಗಡಿ ಮಳಿಗೆಗಳ ವರ್ತಕರ ಸಮಸ್ಯೆಗಳನ್ನು ಆಲಿಸಿದರು. ಈ ವೇಳೆ ಹಾಲಿ ಅಂಗಡಿ ನಡೆಸುತ್ತಿರುವ ಕೆಲ ವರ್ತಕರು ಶಾಸಕರ ಮುಂದೆ ಬಂದು ಕಳೆದ ಮೂವತ್ತು ವರ್ಷಗಳಿಂದ ಅಂಗಡಿಗಳನ್ನು ನಂಬಿ ಜೀವನ ನಡೆಸುತ್ತಿದ್ದು, ಅಂಗಡಿಗಳು ಬಹಿರಂಗ ಹರಾಜು ನಡೆದರೆ ನಾವು ಏನಾದರೂ ಆಗುತ್ತೇವೆ ಎಂದು ಬೆದರಿಕೆ ಒಡ್ಡಿದರು. ಹೀಗೆ ಬೆದರಿಕೆ ಒಡ್ಡಿದ ಅಂಗಡಿ ಮಳಿಗೆಗಳ ಮಾಲೀಕರ ಪಟ್ಟಿಯಲ್ಲಿ ನಾಲ್ಕೂವರೆ ಸಾವಿರಕ್ಕೆ ಹೋಟೆಲ್ ನಡೆಸುತ್ತಿರುವ ಹೋಟೆಲ್ ಮಾಲೀಕರೂ ಇದ್ದರು. ಕಳೆದ ಮೂರು ದಶಕಕ್ಕೂ ಹೆಚ್ಚು ಕಾಲದಿಂದ ಕೇವಲ ನಾಲ್ಕೂವರೆ ಸಾವಿರಕ್ಕೆ ಹೋಟೆಲ್ ಕಟ್ಟಡ ಪಡೆದು ಡಿಜಿಟಲ್ ಪೇಮೆಂಟ್ ಇಲ್ಲದೆ ಹೋಟೆಲ್ ನಡೆಸುತ್ತಿರುವ ಈ ಮಾಲೀಕನು ಸರ್ಕಾರ ನಿಗದಿ ಮಾಡಿರುವ ದರ ಪಾವತಿಸಲು ನಾವು ಸಿದ್ಧರಿದ್ದೇವೆ, ಹರಾಜು ನಡೆಯಬಾರದೆಂದು ಶಾಸಕರ ಬಳಿ ಮನವಿ ಮಾಡಿದರು. ವರ್ತಕರ ಮಾತುಗಳನ್ನು ಸಾವಧಾನವಾಗಿ ಆಲಿಸಿದ ಶಾಸಕ ಪ್ರದೀಪ್ ಈಶ್ವರ್, ಚಿಕ್ಕಬಳ್ಳಾಪುರ ನಗರಸಭೆ ಬಜೆಟ್ ಮತ್ತು ವಾಣಿಜ್ಯ ಮಳಿಗೆಗಳ ಹರಾಜು ಒಂದೇ ದಿನ ನಿಗದಿ ಮಾಡಿದ ಕಾರಣ ಹರಾಜು ಮುಂದೂಡಲಾಗಿದೆ. ಬಜೆಟ್ ಮಾಡದಿದ್ದರೆ ಏಪ್ರಿಲ್ ತಿಂಗಳಿನಲ್ಲಿ ಸಿಬ್ಬಂದಿ ವೇತನ ನೀಡಲು ಸಾಧ್ಯವಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಒಂದೇ ದಿನ ಎರಡೂ ಇದ್ದ ಕಾರಣ ಹರಾಜು ಮುಂದೂಡಲಾಗಿದೆ. ಹರಾಜು ಮಾಡಲೇಬೇಕು ಎಂಬ ಕಾಳಜಿ ಇದ್ದರೆ ಬಜೆಟ್ ದಿನ ಯಾಕೆ ನಿಗದಿ ಮಾಡಿದರು? ಹಾಗಾಗಿ ಹದಿನಾರಕ್ಕೆ ಹರಾಜು ನಿಗದಿಯಾಗಿದೆ ಎಂದರು. ಕಾನೂನು ರೀತಿಯಲ್ಲಿ ಆಯುಕ್ತರು ನಿಗದಿ ಮಾಡಿದ್ದಾರೆ, ಅಂದು ನಡೆಯುತ್ತೆ. ಬಹಿರಂಗ ಹರಾಜಿಗೆ ಹೋದರೆ ಉತ್ತರ ಭಾರತದವರು ಅಂಗಡಿಗಳನ್ನು ಕೂಗುತ್ತಾರೆ. ಹೆಚ್ಚು ಬಾಡಿಗೆಗೆ ಅಂಗಡಿ ಪಡೆದು ಒಂದೆರಡು ತಿಂಗಳಿನಲ್ಲಿ ಬಿಟ್ಟು ಹೊರಟು ಹೋಗುತ್ತಾರೆ. ನಗರಸಭೆಗೆ ಆದಾಯ ಬಂದರೆ ಯಾರೂ ಅಡ್ಡಿ ಮಾಡಲ್ಲ. ಆದರೆ ಅವರು ಹೊರಟು ಹೋದರೆ ನಗರಸಭೆಗೆ ನಷ್ಟವಲ್ಲವೇ ಎಂದು ಶಾಸಕರು ಪ್ರಶ್ನಿಸಿದರು. ಸಂತೆ ಮಾರುಕಟ್ಟೆಯಲ್ಲಿರುವ ವರ್ತಕರು ಮೂವತ್ತು ವರ್ಷಗಳಿಂದ ಜೀವನ ಕಟ್ಟಿಕೊಂಡಿದ್ದಾರೆ. ಸರ್ಕಾರ ನಿಗದಿ ಮಾಡಿರುವ ಬೆಲೆ ಪಾವತಿ ಮಾಡುತ್ತೇವೆ, ನಮಗೆ ಅಂಗಡಿ ಕೊಡಿ ಎನ್ನುತ್ತಿದ್ದಾರೆ ಎಂದರು. ಆದರೆ ಈಗ ಬಹಿರಂಗ ಹರಾಜಿಗೆ ಹೋಗಲೇಬೇಕಾಗಿದೆ. ಈ ವಿಚಾರದಲ್ಲಿ ಶಾಸಕರ ಹಸ್ತಕ್ಷೇಪ ಏನಿರುತ್ತೆ? ನಗರಸಭೆ ಆಯುಕ್ತರು, ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಸಂಬಂಧಿಸಿದ ವಿಚಾರ. ಹರಾಜಿನಲ್ಲಿ ನಗರಸಭೆ ಸದಸ್ಯರು, ಅವರ ಸಂಬಂಧಿಕರು ಭಾಗವಹಿಸಿ ಅವರೇ ಪಡೆಯುವ ಪ್ರಯತ್ನ ಮಾಡಿದರೆ ಜನರಿಗೆ ತೋರಿಸಿ ಎಂದು ಮಾಧ್ಯಮದವರಿಗೆ ಮನವಿ ಮಾಡಿದರು.
ಯಾಕೆ ಮುಂದೆ ಹೋಯ್ತು ಅಂದರೆ ಬಡ್ಜೆಟ್ ಮೀಟಿಂಗ್ ಡೇಟು ಮತ್ತು ಹರಾಜಿನ ಡೇಟು ಎರಡೂ ಒಂದೇ ದಿನ ಇದೆ. ಏನಾಗುತ್ತೆ, ನೀವು ಒಂದು ನೆನ್ಪಿಟ್ಕೋಬೇಕು, ಮಾರ್ಚ್ ಮೂವತ್ತರೊಳಗಡೆ ನೀವು ಬಡ್ಜೆಟ್ ಮಾಡಿ ಸರ್ಕಾರಕ್ಕೆ ಕಳಿಸ್ಲಿಲ್ಲ ಅಂದರೆ ಏಪ್ರಿಲ್ ತಿಂಗಳಲ್ಲಿ ಪುರಸ ನಗರಸಭೆ ಎಂಪ್ಲಾಯೀಸ್ಗೆ ನೀವು ಸ್ಯಾಲ್ರೀಸು ಏನೂ ಕೊಡೋಕ್ಕಾಗಲ್ಲ. ಆದರೆ ಇವರು ಮಾರ್ಚ್ ಒಳಗಡೆನೆ ಬಡ್ಜೆಟ್ ಮಾಡಬೇಕಾಗಿತ್ತು, ಅದು ಡಿಲೇ ಆಯಿತು. ಆದರೆ ಇದು ಕೋಇನ್ಸಿಡೆನ್ಸೋ ಏನೋ ಗೊತ್ತಿಲ್ಲ, ಆವತ್ತೇ ಬಡ್ಜೆಟ್ ಮೀಟಿಂಗ್ ಇದೆ, ಆವತ್ತೇ ಹರಾಜಿನ ಪ್ರಕ್ರಿಯೆ ಇದೆ.
ಮೋಸ್ಟ್ಲಿ ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಇವರು ಹೋಗಿರುತ್ತೆ. ಹರಾಜ್ ಅಂದ್ರೆ ತೊಂಬತ್ತು ಅಂಗಡಿಗಳ ಹರಾಜು ಹಾಕಬೇಕು ಅಂದ್ರೆ ಕನಿಷ್ಠ ಒಂದು ದಿನ ಆಗುತ್ತೆ. ಆದ್ರೆ ಬಡ್ಜೆಟ್ ಮಂಡಿಸ್ಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಡಿಲೇ ಆಗಿಬಿಟ್ರೆ ಮತ್ತೆ ಈ ಏಪ್ರಿಲ್ ತಿಂಗಳ ಸ್ಯಾಲ್ರಿ ಡಿಲೇ ಆಗುತ್ತೆ ಅಂತ ಪ್ರಾಯಶಃ ಆ ಗ್ರೌಂಡಲ್ಲಿ ಅದನ್ನ ಹದಿನಾರನೇ ತಾರೀಕು ಹಾಕೊಂಡು ಬಡ್ಜೆಟ್ ಐದನೇ ತಾರೀಕು ಇಟ್ಕೊಂಡಿದ್ದಾರೆ. ಇದು ವಾಸ್ತವ ಅಲ್ವಾ? ಈಗ ಮತ್ತೆ ನಿನ್ನೆ ಅವರು ತೀರ್ಮಾನ ನಾನು ಗಮನಿಸ್ಲಿಲ್ಲ ಅದೇನಾಯ್ತು ಅಂತ. ನಾನು ಜನರಲ್ ಆಗಿ ಜನರ ಕಷ್ಟ ಕೇಳೋದು, ನನಗೆ ಇನ್ ಜನರಲ್ ನಾನು ಯಾವುದು ಗಮನಿಸಲ್ಲ. ಬಟ್ ಇದು ಅವ್ರೇನು ಆ ಡೇಟಿಗೆ ಅವ್ರು ಮಾಡ್ತಾರೆ, ನಗರಸಭೆ ಅವ್ರ ಕಂಟ್ರೋಲಲ್ಲಿದೆ, ಕಮಿಷನರು ಅದು ಅವ್ರಿಗೆ ಬಿಟ್ಟಿದ್ದು. ನೋಡಿ, ಈಗ ಜಿನೈನ್ ಕಾಸ್ ನೀವು ಅರ್ಥ ಮಾಡ್ಕೊಳ್ಳಿ, ಹರಾಜು ಮಾಡಲೇಬೇಕು ಅನ್ನೋದು ಆದರೆ ಆ ಡೇಟ್ಗೆ ಬಡ್ಜೆಟ್ ಯಾಕೆ ಹಾಕ್ಕೊಂಡ್ರು? ದಯವಿಟ್ಟು ಟೌನ್ ಜನತೆ ಓಕೆ. ಈಗ ಬಡ್ಜೆಟ್ಟು ಹರಾಜು ಒಂದೇ ದಿನ ಇಟ್ಟಾಗ ಪ್ರಿಯಾರಿಟಿ ಯಾವ್ದು ಮಾಡ್ಬೇಕಾಗಿತ್ತು ಕಮಿಷನರು? ಮೂವತ್ತರೊಳಗಡೆ ಎಲ್ಲ ಬಡ್ಜೆಟ್ ಮುಗಿಯುತ್ತೆ. ಅವಾಗ ಕಮಿಷನರ್ ಅವ್ರು ಏನ್ ಮಾಡಿದ್ದಾರೆ, ಬಡ್ಜೆಟ್ನ ಮುಂದೆ ಇಟ್ಕೊಂಡು ಅದ್ರ ಪ್ರಕಾರ ಮತ್ತೆ ಯಾಕೆ ಅಂದ್ರೆ ಬಡ್ಜೆಟ್ ಆದ್ಮೇಲೆ ಕಾನೂನು ರೀತಿ ಏಳು ದಿನ ನೋಟಿಸ್ ಕೊಡಬೇಕು. ಏಳು ದಿನ ನೋಟಿಸ್ ಕೊಟ್ಟ ಮೇಲೆ ಸಾಟರ್ಡೆ ಬರ್ತಿದೆ, ಅದಾದ್ಮೇಲೆ ಸಂಡೇ ಬರ್ತಿದೆ, ಅದಾದ್ಮೇಲೆ ಅಂಬೇಡ್ಕರ್ ಜಯಂತಿ ಬರ್ತಿದೆ, ಅದಾದ್ಮೇಲೆ ಫಿಫ್ಟೀನ್ ಸಿಕ್ಸ್ಟೀನ್ತ್ ಇರೋದ್ರಿಂದ ಸಿಕ್ಸ್ಟೀನ್ತ್ ಇಟ್ಟಿದ್ದಾರೆ ಅನ್ನೋದು ಅವ್ರ ವಾದ. ಸೊ ಕಾನೂನು ರೀತಿ ನಗರಸಭೆ ಕಮಿಷನರು ತುಂಬ ನೋಡಿ ಪಾಪ ನಮ್ಮ ನಗರಸಭೆ ಅಧಿಕಾರಿಗಳು ಕಮಿಷನರು ಬೆಳಗ್ಗೆನೆ ನನ್ನ ಜೊತೆ ಆರೂವರೆಗೆ ಎದ್ದು ಮನೆ ಮನೆ ಸುತ್ತಾ ಇದ್ದಾರೆ, ಕೆಲಸ ಮಾಡಿದ್ದಾರೆ. ಹದಿನಾರನೇ ತಾರೀಕು ನಡೆಯುತ್ತೆ, ಅದರಲ್ಲಿ ಏನಿದೆ? ಇರೋ ಪ್ರಶ್ನೆ ಏನು ಅಂದರೆ, ಈಗ ಸಂತೆ ಮಾರ್ಕೆಟಲ್ಲಿ ವರ್ತಕರಿದ್ದಾರೆ, ಪಾಪ ಅವ್ರೇನು ಕೇಳ್ತಾ ಇದ್ದಾರೆ, ಸರ್ ಕೂಲಿ ಮಾಡ್ಕೊಂಡು ಮೂವತ್ತು ವರ್ಷದಿಂದ ಜೀವನ ಕಟ್ಕೊಂಡಿದ್ದೀವಿ, ಸಾಲ ಮಾಡ್ಕೊಂಡಿದ್ದೀವಿ, ಅದೇನು ಗೌರ್ಮೆಂಟ್ ರೇಟ್ ಇದೆಯೋ ಅದನ್ನು ನಾವು ಕೊಡ್ತೀವಿ, ನಮಗೆ ಅಂಗಡಿ ಮಾಡ್ಕೊಳ್ಳಿ, ಇಲ್ಲ ಎಸ್ ಆರ್ ರೇಟ್ ಹಾಕ್ಕೊಡಿ ಅಂತ ಅವ್ರು ಕೇಳಿದ್ದಾರೆ. ಅದು ಕಾನೂನು ರೀತಿ ಏನಾಗುತ್ತೆ, ಬಹಿರಂಗ ಹರಾಜಿಗೆ ಹೋಗ್ಲೇಬೇಕು. ಹರಾಜಿಗೆ ಹೋದ್ಮೇಲೆ ಅದು ಈಗ ಬಹಿರಂಗ ಹರಾಜು ಆಗುತ್ತೆ, ಅದೇನಾಗುತ್ತೆ ಅಣ್ಣ. ನಾನಂತೂ ಪಾಪ ವರ್ತಕರಿಗೆ ಕಾನೂನು ರೀತಿ, ಪಾಪ ಬಡವರು ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಒಳ್ಳೇದಲ್ಲ. ಬಟ್ ಕಾನೂನು ರೀತಿ ಅವ್ರಿಗೆ ಆಗಂಗಿದ್ರೆ ನಗರಸಭೆ ಮಾಡ್ಕೊಡ್ಲಿ. ಯಾಕೆಂದ್ರೆ ಶಾಸಕರ ಹಸ್ತಕ್ಷೇಪ ಏನಿರುತ್ತೆ ಹೇಳಿ, ಕಮಿಷನರ್ ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಅವರು ಮಾಡಿದ್ರೆ ಉತ್ತಮ. ಸೊ ಸಾಧ್ಯ ಆದರೆ ನಗರಸಭೆಯವರು ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ನಗರಸಭೆ ಸದಸ್ಯರು ಸಿಕ್ಕಾಪಟ್ಟೆ ಪ್ರಾಮಾಣಿಕರು. ಬೇರೆ ಸದಸ್ಯರು ನಮ್ಮ ಸದಸ್ಯರಿಂದ ಉತ್ತೇಜಿತರಾಗಬೇಕು. ಚಿಕ್ಕಬಳ್ಳಾಪುರ ನಗರಸಭೆ ಸದಸ್ಯರು ಸಿಕ್ಕಾಪಟ್ಟೆ ಪ್ರಾಮಾಣಿಕರು. ಅವರ ಬಗ್ಗೆ ನನ್ನ ಅಭಿಪ್ರಾಯ ಮೊದಲಿನಿಂದಲೂ ಇದ್ದೇ ಇದೆ. ಹಾಗಾಗಿ ಸದಸ್ಯರು ಅವರ ಕುಟುಂಬ ಸದಸ್ಯರ ಹೆಸರಿನಲ್ಲಿ ಹರಾಜು ಪಡೆಯಬೇಡಿ. ಒಂದು ವೇಳೆ ಪಡೆದರೆ ಅದನ್ನು ಜನರ ಮುಂದೆ ಇಡಿ. ಹರಾಜಿನಲ್ಲಿ ಭಾಗವಹಿಸುವವರ ಹಿನ್ನೆಲೆ ಪಡೆಯಿರಿ ಎಂದು ಕೋರಿದರು.
ದಯವಿಟ್ಟು ಇದೊಂದು ವಿನಂತಿಸಬೇಕು, ಈ ಹರಾಜಲ್ಲಿ ಯಾವುದೇ ಕಾರಣಕ್ಕೆ ನಗರಸಭೆಯ ಸದಸ್ಯರು, ಅವರ ಅಣ್ಣಂದರು, ಅವರ ತಮ್ಮಂದರು, ಅವರ ನಾದಿನಿಯರು, ಅವರ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ದಯವಿಟ್ಟು ಯಾರಾದರೂ ಭಾಗವಹಿಸಿ ಅವರೇ ತೆಗೆದುಕೊಳ್ಳುವ ಪ್ರಯತ್ನ ಮಾಡಿದ್ರೆ ದಯವಿಟ್ಟು ಜನಕ್ಕೆ ತೋರಿಸ್ಬಿಡಿ.
ನನಗಿರೋ ಮಾಹಿತಿ, ಬಟ್ ಎಲ್ಲರೂ ಅಂತಲ್ಲ, ನಗರಸಭೆ ಸದಸ್ಯರು ಸಿಕ್ಕಾಪಟ್ಟೆ ಪ್ರಾಮಾಣಿಕರಿದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಬೇರೆ ಎಲ್ಲ ನಗರಸಭೆಯವರು ನಮ್ಮ ನಗರಸಭೆ ಸದಸ್ಯರ ಪ್ರಾಮಾಣಿಕತೆಯಿಂದ ಇನ್ಸ್ಪೈರ್ ಆಗಬೇಕು.
ಲೋಗಗಳು ಎತ್ಕೊಂಡು ಎತ್ಕೊಂಡು ಅಲ್ಲಿ ನಿಂತ್ಕೊಂಡು ಲೋಗಗಳು ಇಟ್ಕೊಂಡು ಬಿಟ್ಕೊಣ.
ನನಗೆ ನಮ್ಮ ನಗರಸಭೆ ಸದಸ್ಯರ ಪ್ರಾಮಾಣಿಕತೆನ ಹೇಳಕ್ಕೆ ಆಗಲ್ಲ, ತುಂಬ ಪ್ರಾಮಾಣಿಕರು ಅನ್ನೋದು ಜನರ ಅಭಿಪ್ರಾಯ. ಸೊ ಜನ ಪ್ರಾಮಾಣಿಕರು, ಸಿಕ್ಕಾಪಟ್ಟೆ ಪ್ರಾಮಾಣಿಕರು ಅಂತ ಹೇಳ್ತಾ ಇರೋ ಕಾರಣ ನಾನು ಅವ್ರ ಪ್ರಾಮಾಣಿಕತೆಯನ್ನು ಮೆಚ್ಚಲೇಬೇಕು. ನಾನು ಅವ್ರ ಪ್ರಾಮಾಣಿಕತೆ ಬಗ್ಗೆ ಎರಡು ವರ್ಷದಿಂದ ನನ್ನ ಅಭಿಪ್ರಾಯ ಇದ್ದೇ ಇದೆ. ಸೊ ದಯವಿಟ್ಟು ಪ್ರಾಮಾಣಿಕ ಸದಸ್ಯರಾಗಿರೋದ್ರಿಂದ ದಯವಿಟ್ಟು ಸದಸ್ಯರು ಯಾರೇ ಆಗಲಿ, ನಿಮ್ಮ ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ ಮಕ್ಕಳಕ್ಕೆ ಹರಾಜಿಗೆ ಹಾಕಿಸ್ಬೇಡಿ ಸರ್. ದಯವಿಟ್ಟು ಹಾಕ್ಸಿದ್ರೆ ನಾನು ಮಾಹಿತಿ ಕಲೆ ಹಾಕ್ತೀನಿ, ನೀವು ಮಾಹಿತಿ ಕಲೆ ಹಾಕಿ ಜನರ ಮುಂದೆ ಇಟ್ಟುಬಿಡಿ.
Ambareesh N, C T V news, Chikkaballapur.